ಆನೇಕಲ್ ವಿಧಾನಸಭಾ ಕ್ಷೇತ್ರದ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಮ್ಮನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಸಿ.ಕೆ ವೆಂಕಟಚಲಚಾರಿ ಅವರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ನಾಗರಾಜ್ ಅವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಾಗೆ ನಿರ್ದೇಶಕರುಗಳಾಗಿ ಮಂಗಳ, ಸಿ ಮುನಿರಾಜು, ಮುನಿಯಪ್ಪ, ಶಾಂತಮ್ಮ, ಎಸ್ ಮುನಿರಾಜು, ಮಹೇಶ್, ಮಂಜುಳಾ, ಕರಿಯಪ್ಪ, ಸಂಪಗಿರಾಮಯ್ಯ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು ಆದ ಐಸಿಎಂ ಕೃಷ್ಣಮೂರ್ತಿ, ತಮ್ಮನಾಯಕನಹಳ್ಳಿ ಗೋವಿಂದರಾಜು, ಸಿ ನಾಗರಾಜು, ಮಹದೇವಯ್ಯ, ಅಚ್ಯುತ್‌ರಾಜು, ಮಧುಸೂದನ್, ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ರತ್ನಮ್ಮ ಅಶ್ವಥಪ್ಪ, ಉಪಾಧ್ಯಕ್ಷರು ಆದ ಆದರೂ ಪ್ರಕಾಶ್, ಸದಸ್ಯರು ಆದ ಮಂಗಳ ರೇಣುಕಾ ಪ್ರಸಾದ್, ಬಸವರಾಜ್, ಮುಖಂಡರು ಆದ ಈರಪ್ಪ, ಚಂದ್ರಪ್ಪ, ಚಿಕ್ಕಣ್ಣಯ್ಯ, ಎಸ್ ಬಸವರಾಜು, ಅಂಜನೇಗೌಡರು, ಶ್ರೀನಿವಾಸ್, ಡಿ ಗೋವಿಂದರಾಜು, ಪಾಪಣ್ಣ, ಮುನಿರಾಜು, ರಾಮಯ್ಯ, ಕೃಷ್ಣಮೂರ್ತಿ, ಮಹದೇವಯ್ಯ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು.
ನಮ್ಮ ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯ ಕಸಬಾ ಹೋಬಳಿ ತಮ್ಮನಾಯಕನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ನಡೀತು. ಇಲ್ಲಿ ಚುನಾವಣೆಗಿಂತ ನಮ್ಮ ತಮ್ಮನಾಯಕನಹಳ್ಳಿ ಗ್ರಾಮಸ್ಥರು, ಹಿರಿಯರು, ಪ್ರಮುಖರು ಎಲ್ಲರೂ ಸೇರಿ ಕುಂತ್ಕೊಂಡು ಮಾತಾಡಿ ಯಾವುದೇ ಚುನಾವಣೆ ಆಗಬಾರ್ದು, ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳಿ ಸರ್ವಾನುಮತದಿಂದ ಇವತ್ತಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಅಧ್ಯಕ್ಷ ವೆಂಕಟಾಚಲಚಾರಿ ಅವರು, ಉಪಾಧ್ಯಕ್ಷರಾಗಿ ನಾಗರಾಜ್ ಅವರು ಇವತ್ತು ಆಯ್ಕೆಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟಂಥ ನಮ್ಮ ನಾಯಕರು ಆದಂಥ ನಮ್ಮ ಇಂಡ್ಲವಾಡಿ ನಾಗರಾಜಣ್ಣವರು, ಕೃಷ್ಣಮೂರ್ತಿ ಅವರು, ಪಟೇಲ್ ವೆಂಕಟೇಶಣ್ಣವರು, ಅಚ್ಯುತ್ರಾಜ್ ಅವರು, ಅರಳಿ ಮಧುಸೂದನ್ ಅವರು, ಆಮೇಲೆ ಎಲ್ಲ ನಮ್ಮ ಉಪಾಧ್ಯಕ್ಷರಾದ ನಾದೂರ್ ಪ್ರಕಾಶ್ ಅವರು ಎಲ್ಲರೂ ನಮಗೆ ಮಾರ್ಗದರ್ಶನ ನೀಡಿದರು. ಯಾವುದೇ ಕಾರಣಕ್ಕೂ ಚುನಾವಣೆ ಆಗಬಾರ್ದು, ತಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಒಗ್ಗಟ್ಟಾಗಿ ಹೋಗಬೇಕು, ಮಾತುಕತೆ ಮಾಡಿ ಮುಗಿಸಿ ಅಂತ ಹೇಳಿದರು. ಆ ಒಂದು ವಿಚಾರವಾಗಿ ನಮ್ಮ ತಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಎಲ್ಲರೂ ಕುತ್ಕೊಂಡು ನಮ್ಮ ಪಾಪಣ್ಣವರು, ರಾಜಣ್ಣವರು, ಚಿಕ್ಕಣ್ಣಯ್ಯನವರು, ಬಸವರಾಜಣ್ಣವರು, ಚಂದ್ರಣ್ಣವರು, ಆಮೇಲೆ ಆಂಜನೇಯಗೌಡರು, ನಾವು ಎಲ್ಲ ಕುತ್ಕೊಂಡು ಕೃಷ್ಣಮೂರ್ತಿಯವರು, ಮಹಾದೇವಯ್ಯನವರು, ನಾಗರಾಜಣ್ಣವರು, ಮುನಿರಾಜಣ್ಣವರು, ಎಲ್ಲರೂ ಕುತ್ಕೊಂಡು ನಮ್ಮ ಟಿ.ಎಂ. ರಾಮಣ್ಣವರು ಎಲ್ಲರೂ ಕುತ್ಕೊಂಡು ಮಾತುಕತೆ ಮಾಡಿದಾಗ ತಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಒಗ್ಗಟ್ಟಾಗಿ ಹೋಗೋಣ, ಎಲ್ಲರೂ ಸರ್ವಾನುಮತದಿಂದ ಅಂಗೀಕಾರ ಆಗಲಿ, ಯಾವುದೇ ಚುನಾವಣೆ ಆಗಬಾರ್ದು ಅಂತ ಹೇಳಿ 12 ಜನಗಳಿಗೆ ನಿರ್ದೇಶಕರಾಗಿ ನೇಮಕ ಮಾಡಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆ ದಿವಸ ಆಯ್ಕೆಯಾಗಿದೆ. ಇದೇ ಮಾರ್ಗದರ್ಶನವಾಗಿ ನಮ್ಮ ತಮ್ಮನಾಯಕನಹಳ್ಳಿ ಗ್ರಾಮ ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಚುನಾವಣೆಗಳು ಬಂದಾಗ ಕುಂತ್ಕೊಂಡು ಮಾತುಕತೆ ಮಾಡಿ ಎಲ್ಲ ಸೌಹಾರ್ದತೆಯಿಂದ ಹೋಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ನಮ್ಮ ಇವತ್ತೇನು ಆಯ್ಕೆ ಆಗಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ವಿಶೇಷವಾಗಿ ನಮ್ಮ ತಮ್ಮನಾಯಕನಹಳ್ಳಿ ಗ್ರಾಮದ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಂತ ಶ್ರೀನಿವಾಸ್ ಅವರು ಮತ್ತು ಗೋವಿಂದರಾಜ್ ಅವರು ನಮಗೆ ಮಾರ್ಗದರ್ಶನ ಹೇಳಿದರು, ಹಿಂಗೆ ಆಗಬೇಕು ತಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಒಗ್ಗಟ್ಟಾಗಿ ಹೋಗೋಣ ಅಂತ. ಅದೇ ಮುಖಾಂತರ ನಮ್ಮ ಸದಸ್ಯರಾದಂಥ ಬಸವರಾಜ್ ಅವರು ಪ್ರಮುಖವಾಗಿ ನಮಗೆ ತಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಈಗೇನು ಸದಸ್ಯರುಗಳಾಗಿದ್ದಾರೆ, ಪ್ರಮುಖವಾಗಿ ನಮ್ಮ ಡಿ ರೇಣುಕ ಅವರು ಮತ್ತು ನಮ್ಮ ಬಸವರಾಜ್ ಅವರು, ಮಂಗಳ ರೇಣುಕಾ ಪ್ರಸಾದ್ ಅವರು, ಅವರ ಗಮನಕ್ಕೂ ತಂದಿದ್ವಿ. ಅವರು ಕೂತ್ಕೊಂಡು ಎಲ್ಲ ಒಗ್ಗಟ್ಟು ಹೋಗೋಣ ಅಂತ ಹೇಳಿ ನಮ್ಮ ಬಸವರಾಜ್ ಅವರು ಮಾರ್ಗದರ್ಶನದಲ್ಲಿ ಸಮ್ಮುಖದಲ್ಲಿ ನಡೆದು ಇವತ್ತಿನ ದಿನ ತಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಎಲ್ಲ ಸೌಹಾರ್ದದಿಂದ ಹೋಗ್ತಾ ಇದ್ದೀವಿ. ಇದೇ ಮೂಲಕ ಮುಂದಿನ ದಿನಗಳಲ್ಲೂ ಹೋಗಬೇಕು ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ನಮ್ಮ ತಮ್ಮನಾಯಕನಹಳ್ಳಿ ಮುಖಂಡರಾದಂಥ ಮುನ್ಸಮ್ಮಣ್ಣವರು ಮತ್ತು ಶ್ರೀನಿವಾಸ್ ಅವರು ಅವರೆಲ್ಲರೂ ನಮಗೆ ಶ್ರಮಪಟ್ಟು ಜೊತೆಯಲ್ಲಿದ್ದಾರೆ.
ಅಲ್ಲ, ಮನೆ ತವ ಡೈರಿ ಹೋಗಿದ್ದೀವಿ, ಅದಕ್ಕೆ
ಅವ್ರಿಗೂ ಕೂಡ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೇನೆ.
ತಮ್ಮನಾಯಕನಹಳ್ಳಿ ಹಾಲ್ ಡೈರಿಯಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವೆಂಕಟೇಶಾಚಾರ್ಯ ಅವರು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ನಾಗರಾಜಣ್ಣವರು ಆಯ್ಕೆಯಾಗಿದ್ದಾರೆ. ನಮ್ಮೂರಲ್ಲಿ ಎಲ್ಲ ಇದೇ ಥರ ಎಲ್ಲ ಎಲೆಕ್ಷನ್ನು ಹಿಂಗೆ ಒಗ್ಗಟ್ಟಾಗಿ ಮಾತಾಡಿಕೊಂಡು, ದೊಡ್ಡವರ ಸಮ್ಮುಖದಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಎಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಹಿಂಗೆ ಮುಂದುವರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎರಡನೇ ಬಾರಿ ಚುನಾಯಿತ ಪ್ರತಿನಿಧಿಯಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಮತ್ತು ನಮ್ಮ ಈ ಪ್ರಮುಖ ಊರಿನ ಗ್ರಾಮಸ್ಥರಾದ ನಮ್ಮ ಟಿ.ಎಂ. ರಾಮಯ್ಯನವರು, ಕೃಷ್ಣಮೂರ್ತಿಯವರು, ತಿರ್ಗ ನಮ್ಮ ಗೋವಿಂದರಾಜು ಆದಷ್ಟು ಶ್ರಮಪಟ್ಟು ಕುತ್ಕೊಂಡು ಎಲ್ಲರನ್ನೂ ಏಕಮುಖವಾಗಿ ವ್ಯವಸ್ಥೆ ಮಾಡಿ ನಮ್ಮ ಟಿ.ಪಿ. ಶ್ರೀನಿವಾಸ್ ಅವರು, ಗೋವಿಂದರಾಜು ಅವರು ಎಲ್ಲರೂ ಸೇರಿ ಒಂದು ಒಮ್ಮತವಾಗಿ ಚುನಾವಣೆ ಮಾಡಬೇಡ್ರಿ, ಹಾಲ್ ಡೈರಿ ಸ್ವಲ್ಪ ಸುಸ್ಥಿರವಾಗಿರೋ ದೆಸೆಯಿಂದ ನೀವು ಅದನ್ನು ಗಮನ ತಗೊಂಡು ದುಡ್ಡು ಜಾಸ್ತಿ ಖರ್ಚು ಮಾಡೋದು ಬೇಡ, ಸರ್ವಾನುಮತದಿಂದ ಆಯ್ಕೆ ಮಾಡಿಕೊಂಡು ಕ್ರಮ ಜರುಗಿಸ್ಕೊಂಡು ನೀವು ಯಾರೋ ಒಬ್ಬರು ಆಯ್ಕೆಯಾಗಲಿ ಅಧ್ಯಕ್ಷರು ಅಂತಂದರು. ನನ್ನ ಸರ್ವಾನುಮತದಿಂದ ಆಯ್ಕೆಯಾಗಿ ಅಧ್ಯಕ್ಷರು ಮಾಡಿದ್ದಾರೆ. ಇದಕ್ಕೆ ನನ್ನ ಸ್ವಾಗತ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ತಮ್ಮನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಈ ಮುಂದಿನ 5 ವರ್ಷಗಳ ಅವಧಿಗೆ ಚುನಾವಣೆಯನ್ನು ನಿಗದಿಯಾಗಿತ್ತು. ಸೊ ಚುನಾವಣೆ ನಡೆಸ್ತೇನೆ, ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಮೊದಲ ಬಾರಿಗೆ ನಾವು ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾಗಿರುವಂತಹ ಮತ್ತು ನಮ್ಮ ರಾಜಣ್ಣವರು ಮತ್ತು ನಾಗರಾಜಣ್ಣವರಿಗೆ ಅಭಿನಂದನೆಗಳು ಹಾಗೂ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆಗಳು. ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ನಿರ್ದೇಶಕರು ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ಒಂದು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರಿಗೂ ಅಭಿನಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.